ಇಲ್ಲಿ ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಅವ್ರ ಅಜ್ಜಿ ತಾತಾಗ ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ನಾವು ಹೊಂಟೀವಿ, ಡೆಲ್ಲಿಗೆ ಹೊಂಟೀವಿ ನೋಡ್ರಿ ಈಗ ನಾವು.
ಪ್ಲಸ್ ಕರಿದು ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ.
ಇರ್ಬೇಕದ್ರಲ್ಲ. ಆಯ್ತು, ಈಗ ನಾವು ಡೆಲ್ಲಿ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್. ಮತ್ತು ನಾವು ನಿಮಗೀಗ ಆಮೇಲೆ ಸಿಗ್ತೀವಿ.
ಈಗ ನೋಡ್ರಿ ಗಾಯ್ಸ್, ನಿಮಗ ನಮ್ಮ ಸೂಪರ್ ಸೂಪರ್ ಬ್ಲಾಗ್ ಸಿಕ್.
ಈಗ ಹೊಂಟೀವಿ ನೋಡ್ರಿ. ಹೋಗಿ ಆಂಟಿ, ಅಂಕಲ್ ಹೋಗ್ರಿ.
ಎಲ್ಲರಿಗೂ ಬಾಯ್. ಏ ಬಬ್ಲಿ ಆಗೋ.
ಅಂಕಲ್, ಏನು ಟೆನ್ಷನ್ ಅದು ತೊಗೊಬೇಡ್ರಿ, ಏನೇನ್ ಆಗ್ತದೆ ಎಲ್ಲ ಆರಾಮ್ಸತ್ತದೇನು ಆಂಟಿ? ಏನು ಸಮಾಧಾನ ಚಂದಿರ. ಆಟೋದಾಗ ಕುಂತೀವಿ ನಾವು, ರವಿ ಅಣ್ಣ, ನಾವೆಲ್ಲರೂ ಹೊಲತ್ತೀವಿ ನೋಡ್ರಿ. ನಮ್ಮ ಲಗೇಜ್ ಫುಲ್ ಅಂದ್ರೆ ಫುಲ್ ತುಂಬ್ಯದ ನೋಡ್ರಿ. ಒಂದು ತಿಂಗಳಾದ್ವಾಗ ವಾಪಸ್ ಮತ್ತೆ ನಮ್ಮ ನಾವು ಹೊಂಟೇವ್ ನೋಡ್ರಿ. ಯಾಕಂದ್ರೆ ಎಲ್ಲಿ ಮಾಡ್ಕೊಂತಿರ್ತಾರೆ ಮನುಷ್ಯ ಅಲ್ಲೇ ಹೋಗ್ತದಂತಾರಲ್ರಿ, ಹಂಗದ. ಮತ್ತು ನಿಮ್ಮೆಲ್ಲರಿಗೆ ನಮ್ಮ ವೀರಭದ್ರೇಶ್ವರ ಗುಡಿ ತೋರಿಸ್ತೀನಿ ನೋಡ್ರಿ ಎಲ್ಲರೂ. ಈಗ ನಮ್ಮೂರು ವೀರಭದ್ರೇಶ್ವರ ಗುಡಿ ಅದ ನೋಡ್ರಿ ಈಗ.
ಕಾಣಿಸಲ್ಲ, ಪರ್ ನಮ್ಮ ಕಾಣ್ಸಕತ್ತದ.
ನೀವು ಭೀ ನಮಸ್ಕಾರ ಮಾಡ್ರಿ, ನಾವು ನಮಸ್ಕಾರ. ತಂದೆ ಚಂದ ಕರ್ಕೊಂಡು ಹೋಗಿ ಚಂದ ಕರ್ಕೊಂಡು ಬಾ ನಮ್ರಿ. ಬರ್ರಿ, ಈಗ ಹೋಗ ಮತ್ತೆ ಏನೇನು ಆಗ್ತದ ನೋಡ ಮುಂದಿನ ಮುಂದೆ ಹೋದಿಲ್ಪ. ನೋಡ್ರಿ ಫ್ರೆಂಡ್ಸ್, ಇದು ಮಾಂತೇಶ್ವರ ಗುಡ್ಡ ಅದ ನೋಡ್ರಿ. ಎಲ್ಲರೂ ನಮಸ್ಕಾರ ಮಾಡ್ರಿ, ನಾವು ನಮಸ್ಕಾರ ಮಾಡಕತ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಚೋಡಾಪುರ್ ಬಂದೀವಿ. ಒಬ್ಬರು ಸ್ಪೆಷಲ್ ಪರ್ಸನ್ಗೋಸ್ಕರ ನಿಂತೀವಿ. ಯಾರು ಏನು ಅಂತ ಕೇಸಿನ ಈಗತ್ತೆ ತೋರಿಸ್ಲತ್ತೀವಿ. ಈಗ ರವೇಣ ಹೊಂಟಾರ ನೋಡ್ರಿ ಈಗ ನಮಗೆ ಬಿಡ್ಲಕ್ಕೀಗ. ರವೇಣನ ಜೊತೆ ಕೂತ ನೋಡ್ರಿ ನಮ್ಮ ಸಾಬೀಗ. ಸೊ ಈಗ ನಾವು ಹೋಲಕತ್ತೀವಿ ನೋಡ್ರಿ, ಹೊಂಟಾರ ನೋಡ. ಯಾರು ಹೊಂಟಾರ ನೋಡ್ರಿ ಜರ. ಹನುಮನ್ ದೇವ್ರ ಗುಡಿ ಅದ ನೋಡ್ರಿ ಇದು, ಬಿದ್ದಾಪುರ ಕಾಲೋನಿ ನೋಡ್ರಿ. ಈಗ ನಾವು ಸ್ಟೇಷನ್ ಬಂದ್ಬಿಟ್ಟಿವಿ ನೋಡ್ರಿ. ಈಗ ಗುಲ್ಬರ್ಗ ರೈಲ್ವೆ ಸ್ಟೇಷನ್ ಬಂದ್ಬಿಟ್ಟಿವಿ ನೋಡ್ರಿ ಈಗ ನಾವು. ಬಾಯ್ ಬಾಯ್ ಕಲ್ಬುರ್ಗಿ. ಚಿಕ್ಕು ಮಿಕ್ಕು ಬಾಯ್ ಬಾಯ್ ಕರ್ದು.
ಬಾಯ್ ಬಾಯ್ ಕಲಬುರ್ಗಿ.
ನೋಡ್ರಿ, ಇಲ್ಲ ಮಾಡ್ದವ್ರು ಈಗ ಮುಂದೆ ಹೋಲಕತ್ತಾರ, ನಾವು ಹಿಂದಿಂದ ಹೊಂಟೀವಿ. ಇಲ್ಲಿ ಇಬ್ರು ಅಪ್ಪಿದವ್ರನ್ನ ಹೆಲ್ಪ್ ಮಾಡಕತ್ತಾರ. Thanks ಅಪ್ಪ, thank you so much. ಪಾಪ ಖೂನ ಹಿಡ್ದು ಕೇಸಿನ್ರ ಅಕ್ಕ ಈಗ ಎಲ್ಲಿ ಹೆಂಗೆ ಬಂದಿರತ್ ನೋಡ್ರಿ. ನಾವು ಈಗ ಬಂದೀವಿ, ನಮ್ಮ ಗುಲ್ಬರ್ಗ ರೈಲ್ವೆ ಸ್ಟೇಷನ್ದಾಗ ಇದ್ದೀವಿ ನೋಡ್ರಿ. ಕಲಬುರ್ಗಿ ಅಂತ ಕಾಣಿಸ್ಲತ್ತಿರ್ಬೇಕಲ್ಲಿ ಬೋರ್ಡ. ಬಂದಾಗ ಒಂದ್ಸಲ ರವಿಯಣ್ಣಗೆ ನಾವು ಹೈರಾಣ ಮಾಡ್ತೀವಿ ನೋಡ್ರಿ. ಈಗ ಎಷ್ಟು ಈಗ ಮೂರು ಚೀಲ ಅವ ರೀ, ಸಣ್ಣ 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 ಮಾಡ್ಕಟ್ರ ವಜ್ಜಿ ಹತ್ತಕ್ಕಾಗಲ್ಲ ನಮ್ಮ ಊರದು. ಇದೊಂದು ಬ್ಯಾಗ, ಮತ್ತು ಅಲ್ಲೊಂದು ದೊಡ್ಡ ಬ್ಯಾಗ್ ಅದ ರೀ. ಅಲ್ಲಿ ನಮ್ಮ ತಮ್ಮದು ಫೋಟೋ ಸೆಷನ್ ನಡ್ದ, ಚಿಕ್ಕು ಮುಕ್ಕು ಮಾಮಂದು. ಹೋಗಂಬರ್ರಿ, ಏನೇನು ಆಗ್ತದೋ ಏನೇನಿಲ್ಲೋ ಗೊತ್ತಿಲ್ಲ. ಇನ್ನು ಸೀಟಿಂದ ಇನ್ನ ಬಕ್ಕಳು ಇಶ್ಯೂ ನಡ್ದಾವ ಅಂತ ನೋಡಮ್ರಿ. ಇನ್ನು ನಮ್ದೇನೋ ವೇಟಿಂಗ್ದಾಗೆ ನಡ್ಲಿಕತ್ತಾವ ಅಂತ ಹೇಳಕತ್ತೀರಿ ಸಂತೋಷ್ ಅವರು. ಬಟ್ ಏನಾಗ್ತದೋ ಗೊತ್ತಿಲ್ಲ. ಸೇ ಹಾಂ ಗಾವ್ ರೇ. कश्मीर में तू कन्याकुमारी, वो वाला सॉन्ग सुना है ना? ನೋಡ್ರಿ, ಅದೇ ಟ್ರೈನ್ ಅದ ನೋಡ್ರಿ, ಇದು ಅದೇ ಟ್ರೈನ್ ಅದ ನೋಡ್ರಿ. ಮಸ್ತ್ ಅನ್ನದ. ಮಿಕ್ಕು ಯಾವ್ದೋ ಹಾಡ ಹಾಡ್ದಲ್ಲ, ಯಾವ್ದು ಹಾಡ? ನೋಡ್ರಿ, ನಮ್ ಟ್ರೈನ್ ಬಂತ್ ನೋಡ್ರಿ, ನಮ್ ಟ್ರೈನ್ ಬಂತ್ರಿ ಫ್ರೆಂಡ್ಸ್. ಅಣ್ಣ, ಹೋಗ್ಬರ್ತಿ? ಹ್ಞೂ, ಹೋಬಾ ಅಂದರ್. ಹಾ ನೋಡ್ರಿ, ಈಗ ಫೈನಲಿ ನಾವು ಟ್ರೈನೇ ಕುಂತೀವಿ. ಟ್ರೈನು ಬಿಡ್ತು. ಈಗ ನಾವು ಹೊಂಟಿವಿ ಡೆಲ್ಲಿ. ಚಿಕ್ಕು ಮಿಕ್ಕು ಫುಲ್ ಖುಷ? ಆ ಡೆಲ್ಲಿ ಹೋಲಕ್ ಫುಲ್ ಖುಷ? ಅವ್ರ ಪಪ್ಪ ಬಲ್ ಹೋಲಕ್ ಫುಲ್ ಎಕ್ಸೈಟ್ಮೆಂಟ್ ದಾಗ ಇಬ್ರು.
ಇಡ್ಬೇಕಲ್ಲತ್ತೀನಿ ನಾನು ಎಲ್ಲ ಹೆಂಗ್
ಏ, ಇನ್ನ ಇದು ಹೋಗಲ್, ಪಬ್ಲಿಷ್ ಆಗಲ್ಲ ಇದು. ಇನ್ನ ನಾಳೆ ಪಬ್ಲಿಷ್ ಆಗ್ತದ. ಈಗ ಇದು ಹೋಗಲ್ಲ ಇದು.
ನಾವು ಟ್ರೈನಾಗ ಇದೀವಿ ನೋಡ್ರಿ. ಬಿರಿಯಾನಿ ಐತೆ ನೋಡಿ, ತಿನ್ರಿ ಎಲ್ಲರೂ ಬಿರಿಯಾನಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಶುಭೋದಯ. ಈಗ ನಾವು ನಾಳೆ ಮುಂಜಾನೆ ನಾವೀಗ ದಿಲ್ಲಿಗೆ ಬರ್ತೀವಿ. ಆಗಿ ನಂಗೆ ಬರಲ್ಲ.
ಈಗ ನಾವು ಟ್ರೈನಾಗ ಇದ್ದೀವಿ ರೀ. ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ವಿ. ಬ್ಲಾಗ್ ಮಾಡ್ಬೇಕನ್ನ ಹಿಮ್ಮತ್ ಇದ್ದಿದ್ದಿಲ್ಲ. ಇನ್ನು ಈಗ ಎದ್ದೀವಿ ಎಲ್ಲರೂ. ಇಲ್ಲಮ್ಮ, ಹೆಂಗೆ ಮಾಡ್ತಾರೆ ನಮ್ಮ ಅಣ್ಣದವ್ರು ತೆಳಗೆ ಕುಂತಾರೆ. ಅಣ್ಣದವ್ರು ತೆಳಗೆ ಕೂತಾರೆ, ನಾವಿಬ್ರು ಇಲ್ಲಿ ಮ್ಯಾಗ.
ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರಿಗೋಸ್ಕರ ಮೂರು ಮಂದಿ ಈಗ ಸ್ಯಾಂಡ್ವಿಚ್ ತಗೊಂಡಿವಿ ನೋಡ್ರಿ. ಈಗ ಮೂರು ಮಂದಿ ಈಗ ಸ್ಯಾಂಡ್ವಿಚ್ ತಿಂತಾರ ಅವ್ರೀಗ. ತಗೋ ಈಗ. ನೋಡ್ರಿ, ಈಗ ಚಿಕ್ಕು ಮಿಕ್ಕು ಸ್ಯಾಂಡ್ವಿಚ್ ತಿಲ್ಲತ್ತಾರ, ನೀರ್ ಕುಡ್ಲಿಕತ್ತಾರ. ಇಲ್ಲಿ ನೋಡ್ರಿ ಈಗ ವಡಪಾವ್ ವಡಪಾವ್. ಬರ್ರಿ, ಈಗ ನಮ್ಮ ಮಿಕ್ಕೋಣ ಒಂದ್ ಪೀಸ್ ಇಟ್ಟ ನನ್ಗೋಸ್ಕರ ಸ್ಯಾಂಡ್ವಿಚ್. ಈಗ ಇಲ್ಲಿ ಕೂತ ನೋಡ್ರಿ. ದಿಲ್ಲಿಗೆ ಹೋಯಮ್ ನಮ್ಮ ಪಪ್ಪ ಕೊಡ್ಬೇಕು ನಾ ಅಂತ. ಸ್ಯಾಂಡ್ವಿಚ್ ಅದೆಲ್ಲ ಫ್ರೆಶ್ ಅದ, ಚಂದ ಅದ. हाय, आपका नाम क्या है? हाँ? जिया. ಹಾ, ನನ್ ಹೊಸ ಫ್ರೆಂಡ್ ನೋಡ್ರಿ ಕಿ ನನಗೆ ಸ್ನ್ಯಾಕ್ಸ್ ಕೊಟ್ಟಾಳ ನೋಡ್ರಿ ಫ್ರೆಂಡ್ಸ್ ತಿಲ್ಲಕ್. ನನ್ ಹೊಸ ಫ್ರೆಂಡ್ ಆಗ್ಯಾಳ ನೋಡ್ರಿ. ಬೆಳಗ್ಗೆ ನಾವು ಏರ್ದಾಗಿನ ಹಿಡಿದು ಎದ್ದೆ ಕೂತಾಳಕಿ ಮಕ್ಕಳೇ ಆಗ್ಯಾಳ. ಇಲ್ಲಿ ನೋಡ್ರಿ, ನಮ್ಮ ಅಣ್ಣದವ್ರು ನೋಡ್ರಿ ಹೆಂಗ್ ಫೋನ್ ಹೊಡ್ಕೋತ ಕೂತಾರ ಗಪ್ಪಾಗಿ ಮಸ್ತ್ ಅನ್ನತ್ತ. ಇನ್ನ ಈಗೆಲ್ಲ ತಿಂದಾರ, ಕೂತಾರ ನೋಡ್ರಿ. ಈಗ ಯಾಕೋ ಜಗಳ ನಡ್ದದ ನೋಡ್ರಿ, ಏನೋ ಆಗ್ಯದ. ಇವ್ರು ನಮ್ಕಿಂದವ್ರ ಅಲ್ರಿ, ಇವ್ರದು ಪ್ಲಸ್ ಅವ್ರದ್ದು ಏನೋ ಜಗಳ ಆಗ್ಯದ ನೋಡ್ರಿ ಈಗ.
ನೋಡ್ರಿ, ನಾವು ಮನೆ ನಿಂತ ಏನೇನು ಊಟ ಕಟ್ಕೊಂಡು ಬಂದೀವಿ ಅಂದರ ಗಡ್ಬಾಳಿ ತೊಗೊಂಡು ಬಂದೀವಿ, ರೈಸ್ ತೊಗೊಂಡು ಬಂದೀವಿ, ಚಪಾತಿ ತೊಗೊಂಡು ಬಂದೀವಿ, ಪ್ಲಸ್ ಹೋಳ್ಗಿ ಮತ್ತಂದ್ರ ಮೊಸರು ತಂದೀವಿ. ನನ್ನ ಹೊಸ ಫ್ರೆಂಡ್ ಏನು ಆಗ್ಯಾಳಲ್ರಿ, ಆಕಿ ನಂಗೆ ರೊಟ್ಟಿ ಮತ್ತಂದ್ರೆ ಪುಂಡಿ ಪಲ್ಯ ಚಟ್ನಿ ನನ್ನ ಫೇವ್ರೇಟ್ ಊಟ ಕೊಟ್ಟಾಳ ನೋಡ್ರಿ. ಈಕಿ ನನ್ನ ಫ್ರೆಂಡ್ ನೋಡ್ರಿ, ಹಾಯ್ ಮಾಡು. ಹಾಯ್, ನನ್ನ ನ್ಯೂ ಫ್ರೆಂಡ್ ನೋಡ್ರಿ ಈಕಿ.
ನೋಡ್ರಿ, ಅದಕ್ಕೆ ನಾವು ಊಟ ಮಾಡ್ಲತ್ತೀವಿ.
ನಮ್ಮ ಮಿಕ್ಕೋಣ ನಾವು ಸ್ಲತ್ತೀನಿ, ನಮ್ಮ ಚಿಕ್ಕೋಣ ಅಲ್ಲಿ ಉಳ್ಳತ್ತ ನೋಡ್ರಿ. ಚಿಕ್ಕೋಣ, ಚಿಕ್ಕು ಪವನ ಊಟ ಮಾಡೋಣ ಒಲ್ಲತ್ತನ, ಸ್ವಲ್ಪ ಮಕ್ಕೋತೀನಲ್ಲತ್ತನ, ಆಮ್ಯಾಗ ಅವ್ನು ಮಕ್ಕೊಂಡಿರ್ಬೇಕು ಉಣಲತ್ತನ. फजिया. हाँ, तुम कहाँ जा रहे हो? हाँ? हाँ? अजमेर को जा रहे हैं और कहाँ जा रहे हैं? आगरा? कहाँ जा रहे हो? ಇನ್ನೊಂದ್ ಜರ ಮುಂದಕ್ಕೆ ಬಾ ಕ್ಯಾಮ್ರಾಮ್ಯಾನ್, ಆಕಿಂದ ಅವಾಜ್ ಕೇಳಿಸಲ್ಲ ಆಗ್ಯದ. ಈಕಿ ಅಜ್ಮೀರ್ ಹೋಲತ್ತ ಅಂತ, ಆಗ್ರಾ ಹೋಲತ್ತ ಅಂತ ಆಕಿ ಭಾರಿ ಹೇಳಕತ್ತ ಮಾತು. तुम कौन से क्लास में पढ़ते हैं? तुम कौन से क्लास में? हम दोनों न्यू फ्रेंड है, ठीक है? हम दोनों फ्रेंड है ना? ಈಗ ನಾ ಇಬ್ರು ಫ್ರೆಂಡ್ಸ್ ಇದ್ದೀವಿ ನೋಡ್ರಿ, ಹೊಸ ಫ್ರೆಂಡ್ ಆಗಿವ್ರಿ ನಾನು ಆಕಿ. ಕೈನೇ ಬಿಡಲ್ಲ ಹೇಳ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ನಿನ್ನೆ ಒಂದಿಷ್ಟು ಸ್ನ್ಯಾಕ್ಸ್ ತಗೊಂಡಿದ್ವಿ. ಹೆಂಗ್ ಮಾಡಕತ್ತಾರ ನೋಡ್ರಿ, ತೋರ್ಸ್ಬೇಕಂದ್ರೆ ನೆನ್ಪಾರಿ. ಏನೇನದ ಚಿಕ್ಕು?
ಅಲ್ಲೋರಿ, ಇದು ಅದ ಬಾಲಾಜಿ ಪಂಜಾಬಿ ತಡ್ಕ ಇಲ್ಲ ಮಮ್ಮಿ?
ಹಾ.
ಮತ್ತಿದು ಏನಂತೀರಿ ಮಮ್ಮಿ?
ಚೂಡುವ.
ಅದ ಮತ್ತ ಶೇಂಗಾವ, ಮತ್ತ್ ನೀರಿನ ಬಾಟಲ್ ಅದ.
ಏ ಸಾವ್ಕಾಸ.
ಮತ್ತೆ ನಾಲ್ಕು.
ಬಿಸ್ಕಿಟ್ ಅವ ಅವು. ಮತ್ತ ಚಾಕ್ಲೇಟ್ಗಳವ.
ಕಚ್ಚಾ ಮ್ಯಾಂಗೋ ಪಾಯ್.
ಹಾ.
ಪಾರ್ಲೆ ಮತ್ತು ಕಚ್ಚಾ ಮ್ಯಾಂಗೋ ಪಾಯ್. ಪಾರ್ಲೆ ಕಾ ಹೈ ರೋಮ್ಯಾನ್ಸ್.
ಮೈಸೂರು ಪಾಕ, ಏ ಮೈಸೂರು ಪಾಕ. ಹಾ ಸರ್, ತಿನ್ರಿ. ಯಾಕಾಗಲ್ಲ, ತಿನ್ರಿ ಇಬ್ರು.
ಈಗ ಅವ್ರಿಬ್ರು ತಿಲ್ಲತ್ತಾರ ನೋಡ್ರಿ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ಇಬ್ರು ನೋಡ್ರಿ ಮಸ್ತನತ್ತು ತಿಲ್ಲತ್ತಾರ ನೋಡ್ರಿ. ಹೆಂಗ್ ಮಾಡ್ತಾರ ನೋಡಿ. ಒಂದ್ ಅವ ತಿಲ್ಲತ್ತಾನ, ಇವಂದ್ ಇವ ತಿಲ್ಲತ್ತಾನ. ಇಲ್ಲಿ ನಮ್ಮ ಅಣ್ಣ ಮಕ್ಕೊಂಬಿಟ್ಟಾನ. ಇಲ್ಲೆಲ್ಲವರು ಬರ್ಲತ್ತಾರ, ಹೋಲತ್ತಾರ ನೋಡ್ರಿ. ಈಗ ನಮ್ದು ಏನ್ ಕೆಲಸ ಇಲ್ಲ ನೋಡ್ರಿ. ನಮ್ದು ಬರೇ ಉಣೋದು, ತಿನ್ನೋದು, ಮಕ್ಕೋದು ಎರಡೇ ಕೆಲಸ ಅವ. ಲಗೇಜ ಲಗೇಜ್ ಅವ ನೋಡ್ರಿ, ಜಗ್ಗೆ ಲಗೇಜ್ ಅವ. ಅದಕ್ಕೆ ನಮ್ಮ ಸೀಟ್ ಕೊಟ್ಟಿವಿ, ಕೆಳಗಿರೋ ಸೀಟ್ ನಾವು ತಗೋಬಿಟ್ಟಿವಿ ನೋಡ್ರಿ. ಯಾಕಂದ್ರೆ ಸುಮ್ಮನೆ ಬ್ಯಾಡೆ ಬ್ಯಾಡ, ಏರೋದು ಇಳಿಯೋದೇ ಬ್ಯಾಡದ್ ಕೇಸಿನ ಸುಮ್ಮ ಆರಾಮ್ಸೆ ಕೂತು ಬಿಟ್ಟಿವಿ ನೋಡ್ರಿ. ಈಗ ನಾವು ಮತ್ತೆ ಮಕ್ಕೋದು ಈಗ ಒಂದು ಸ್ವಲ್ಪ. ನಮ್ಮ ಅಣ್ಣನೂ ಮನ್ಕೊಂಡ, ನಾನು ಒಂದು ಸ್ವಲ್ಪ ಮಕ್ಕೊಂಡ್ಬಿಡ್ತೀನಿ. ಏಯ್, ಚಾವ್ ಮಾಡ್ಬೇಡ್ರಿ ಇಬ್ರು. ಬೆಳಗ್ಗೆ ಹಿಡ್ಕೊಂಡು ಮಲ್ಕೊಂಡಿದ್ರು ನಾವ್ ಈಗ ಎದ್ದೀವಿ ನೋಡ್ರಿ. ಎಷ್ಟ್ ಜಲ್ದಿ ನೀರ್ ಬಿಡ್ಬೇಕು, ಹೋಗಿ ಸ್ನಾನ ಮಾಡ್ಬೇಕು, ಆರಾಮ್ಸೆ ರಿಲ್ಯಾಕ್ಸ್ ಆಗಿ ಕುಂತ್ ಬಿಡ್ಬೇಕು. ನೀರ್ನಾಗ ಇರ್ಬೇಕು, ಫುಲ್ ಟೆನ್ಷನ್ ಫ್ರೀ ಲೈಫ್. ಬರ್ರಿ ಎಲ್ಲರೂ ಕಲ್ಕಸಿನ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಚುಡುವ ತಿನ್ನಾಮ್ರಿ ಅಂತ. ಇದೇನೋ ಪಂಜಾಬಿ ತಡ್ಕ ಅಂತ ಮಸ್ತ್ ಅನ್ನತ್ತ ತಿನ್ನೋ ಸ್ನ್ಯಾಕ್ಸ್ ನಡ್ದದ್ರಿ. ಇಲ್ಲಿ ನೋಡ್ರಿ ವೆದರ್ ಎಷ್ಟು ಬೆಸ್ಟ್ ಅದ. ಹೊರಗಿನ ವೆದರ್ ಜೊತೆ ಇಷ್ಟೆಲ್ಲ ಚಟ್ಪಟ ತಿಂದೇವ್ ಅಂದ್ರೆ ಆಯ್ತು, ಭಾರಿನೇ ನೋಡ್ರಿ ಲೈಫ್. ಫೈನಲಿ ಡೆಲ್ಲಿ ಹೊಂಟೇವ್ ನೋಡ್ರಿ ನಾವು. ಸಂತೋಷ್ ಅವ್ರು ವೇಟಿಂಗ್ದಾಗ ಹರ. ಸಂತೋಷ್ ಅವ್ರು ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತ ಹಾರಾರ ಹೋಗಪ್ಲೇ ಇಲ್ಲ, ಹೌದಿಲ್ಲ? ಭಾಳ ಜನ ಅಲ್ಲತ್ತಿದ್ರಿ. ಅದಕ್ಕೆ ರಿಪ್ಲೈ ಆಮೇಲೆ ಕೊಡ್ತೀನಿ ನಿಂದರಿ, ಫಸ್ಟ್ ಮಾತಾಡ್ತೀನಿ. ಇಲ್ಲಿ ನಮ್ಮ ಅಣ್ಣನೂ ಸ್ನ್ಯಾಕ್ಸ್ ತಿಲ್ಲತ್ತನ. ಇಲ್ಲಿ ನಮ್ ಚಿಕ್ಕೋಣ ಹನ ಮಿಕ್ಕು. ಏ ಅದು ಸರಿ ಅಮ್ಮ. ನಮ್ಮ ಮಿಕ್ಕೋಣ ಹನ. ಇವರೆಲ್ಲರೂ ಅಂಟಿ ಅಂಕಲ್ ಇವರೆಲ್ಲ ಹುಬ್ಳಿದವ್ರ ಹರ ಅಂತ್ರಿ. ಸೊ ಅವ್ರು ನಮಗ್ ಕೊಟ್ಟಾರ ನೋಡ್ರಿ. ಇಲ್ಲ, ಬಳ್ಳಾರಿದವ್ರ ಹರ ಅಂತ್ರಿ. ಸಾರಿ ಸಾರಿ, ಬಳ್ಳಾರಿದವ್ರು ಅವ್ರು ಕೊಟ್ಟಾರ ನೋಡ್ರಿ. ಭಾಳಷ್ಟು ಜನ ಏನೋ ಕಮೆಂಟ್ನಾಗ ಹೇಳತ್ತಿದ್ರಿ, ಭಾಳ ಓವರಾಗಿ ಮಾತಾಡ್ತೀರಿ ಹಂಗೆ ಹಿಂಗಂತ. ನಮ್ಮ ಮಾತಾಡೋ ಸ್ಟೈಲಿ ಹೆಂಗೆ ಅದ ರೀ. ಬೇರೆಯವ್ರಿಗೆ ಓವರಾಗಿ ಕಂಡ್ರೆ ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಹೌದಿಲ್ಲ? ಯಾಕಂದ್ರೆ ನನಗೆ ನನ್ನ ಪಾಲಿಸಿ ಏನದ ಅಂದ್ರೆ ನಾ ಎಲ್ಲರಿಗೆ ನನ್ನವರು ತನ್ನವರು ಅನ್ಕೊಂಡು ತಗೊಂಡು ಹೋಗೋ ಪಾಲಿಸಿ ನಂದದ ನೋಡ್ರಿ. ಬಿಟ್ಟು ಆಗಾಗ ಮಾಡೋದು ಅವೆಲ್ಲ ನನಗೆ ಬರಂಗಿಲ್ಲ. ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಕಲ್ಸಿಲ್ಲ. ಯಾರಿಗೆ ಅವ್ರ ಮನೆ ಕಲ್ಸಿರ್ತಾರ ಅವ್ರ ಥಾಟ್ ಹಂಗೆ ಇರ್ತದಂತ I think ನನಗೆ ಅನಿಸ್ತದ. ಸೊ ನಮ್ಗಂತೂ ಅಂತ ಕಲ್ಸಿಲ್ಲ. ಸೊ ನಾವು ಟೆನ್ಷನ್ನು ನಾ ತಗೊಂಗಿಲ್ಲ. ಎಲ್ಲರಿಗೆ ನಾ ತಗೊಂಡು ಹೋಗ್ತೀನಿ. ಯಾಕಂದ್ರೆ ನಮ್ದು ಲವ್ ಮ್ಯಾರೇಜ್ ಆಗ್ಯದಂದ್ರೆ ನನ್ಗೆ ಎಲ್ಲರೂ ಬೇಕು. ಸೊ ಹಂಗದ ನೋಡಿ ನನ್ನ ಪಾಲಿಸಿ. ಯಾರಿಗೆ ನನ್ನ ಮಾತುಗಳಿಂದ ಹರ್ಟ್ ಆಗಿದೆ, ಮನಸ್ಸಿಗೆ ನೋವಾಗಿದೆ, ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಮಸ್ತನತ್ತ ಚುಡುವ ತಿನ್ನಾಮ್ರಿ. ಬರ್ರಿ ಚುಡುವ ತಿನ್ನಾಮ್. ಮಸ್ತ್ ಅದ. ಇನ್ ಮಾಡೋ ನಾಟಕಗಳು ನೋಡ್ರಿ ಈಗ. ನಮ್ಮ ಮಿಕ್ಕು ಎಲ್ಲಿ ಹೋದ್ರು ಹೋಳಿಗೆ ತಿಂತಾನಿಲ್ಲ ಮಿಕ್ಕು.
ಹಾ.
ಹೆಂಗ್ ಮಾಡ್ತಾನ ನೋಡ್ರಿ. ಇವನ್ ಫೋನ್ ನೋಡ್ಲತ್ತ ನೋಡಿ ಹೆಂಗ್ ಮಾಮನ ಜೊತೆ ಕೇಸಿ ಈಗ ನಾವೆಲ್ಲ ಹೊಲತ್ತೀವಿ. ಅಲ್ಲಿ ನೋಡಿ ಸಣ್ಣ ಪಾಪ ಅವ ಅಳ್ಳತ್ತನಂತ ಜೋಳಿಗೆ ಕಟ್ಟ್ಯಾರ ಒಂದ್ ಸಣ್ಣದು ಗಿಡ ನೋಡ್ರಿ. ಇದು ಫುಲ್ ಫಾರೆಸ್ಟ್ ಅಂತಾರ, ಏನಂತಾರ ಫಾರೆಸ್ಟ್ ಹಂಗದ ನೋಡ್ರಿ. ಈಗ ಭಾರಿ ಅವ ನೋಡ್ರಿ. ಈಗ ನೋಡ್ರಿ ಇವ ಹೆಂಗ್ ಕಾಣಿಸ್ತಾನ. ನಮ್ ಮಿಕ್ಕು ಸಣ್ಣ ಇದ್ದಂಗ ಕಣ್ಣಂಗ್ ಕಾಣಿಸಲ್ಲ ಇಲ್ಲ ಮಿಕ್ಕು? ಇವ್ ಹೆಂಗ್ ಕಾಣಿಸ್ತಾನ ನೋಡ್ರಿ ಅವ. ಏನ್ ಹೊಂಟ ನೋಡಿ. ಏ ಮಿಕ್ಕು ಇಲ್ವಾ, ಮಿಕ್ಕು ಇಲ್ವಾ ಮಾಮ? ನಮ್ ಮಿಕ್ಕು ರೀ ಸಣ್ಣ ಇದ್ದಾಗ ಸೇಮ್ ಹಿಂಗೆ ಇದ್ ನೋಡ್ರಿ. ಈಗ ಈಗ ಮಿಕ್ಕು ತರ ದೋಸ್ತೇನ? ಮಿಕ್ಕುನ್ ದೋಸ್ತಿದೀನಿ, ಮಿಕ್ಕುನ್ ದೋಸ್ತಿದೀನಿ. ಎಷ್ಟ್ ಸೈಲೆಂಟ್ ಅದ ನೋಡ್ರಿ, ಎಷ್ಟ್ ಚಂದ ಅದ ಪಾಪ. ಹೊರಗ್ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಅಲ್ಲಿ ನೋಡ್ರಿ ಈಗ ಸೂರ್ಯ ಮುಳುಗ ಟೈಮ್ ಆಗ್ಯದ, ಎಷ್ಟು ಚಂದ ವ್ಯೂ ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಎಷ್ಟು ಚಂದ ಅನಸ್ಲತ್ತದ ನೋಡ್ರಿ ಈಗ. ಜಗಳ ನೋಡೋರು.
भाई कानून
ಏ ಕೈ ಹಿಡಿದ. ಅವ್ರಿಬ್ಬರದು ಜಗಳ ನೋಡ್ರಿ ಅವ್ರೀಗ. ಏ ಮಿಕ್ಕು ನಿಂದ್ರ ನಿಂದ್ರ, ಅವ ಮಾಡ್ತಾನೆ ನಿಂದ್ರ ನಿನಗ. ಈಗ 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 ಅಂಕಲ್ ಇಲ್ಲಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ ಅವ್ನ್ ಕುಸ್ತಿ ನೋಡ್ರಿ. ಅವ್ನ್ ಹಚ್ಚ ಒಂದ್ ಕೂದಲ್ ಹಿಡಿದು ಈಗ ಈಗ ಮಿಕ್ಕು ತಾಗ ಬಾರಿ ಬಾರಿ.
रो गया होगा, रो गया।
ಇಲ್ಲಿ ತಳಗ್ ಬಂದೀವಿ ನೋಡ್ರಿ ನಾವು ಕಚೋರಿ ತಗೋಲಕ್ಕ. ಬಡ ಬಡ ಈಗ ಕಚೋರಿ ತಗೊಂಡ್ ಹೋಗ್ತೀವಿ ನೋಡ್ರಿ. ಟ್ರೈನ್ ಬಿಡ್ತದೋ ಏನ್ ಮಾಡ್ತದೋ ಗೊತ್ತಿಲ್ಲ. ಇವಾಗ ಕರ್ಕೊಂಡ್ರೆ ಬಂದ ನಮ್ಮ ಅಣ್ಣ. ಇಲ್ಲವ ನೋಡ್ರಿ ಕಚೋರಿ ಈಗ. ಇಲ್ ಬಿ ಅವ, ಇಲ್ ಬಿ ಅವ ನೋಡ್ರಿ. ಈಗ 3 ಪ್ಲೇಟ್ ಕಚೋರಿ ತಗೊಂಡಿವ್ ನೋಡ್ರಿ ನಾವು. ಹಾ ತಗೊಂಡ್ ತಗೊಂಡ ಅಚ್ಚ ಇಲ್ಲಿ ನೋಡ್ರಿ ನಾವ್ ಈಗ ಕರಿ ತಗೊಂಡಿವಿ, ಮತ್ತಂದ್ರ ಕಚೋರಿ ತಗೊಂಡ್ ಈಗ 3 ಮಂದಿ ತಗೊಂಡ್ ಹೋಗ್ಲಕತ್ತೀವಿ ನೋಡ್ರಿ ನಾವು. ನಡ್ರಿ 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 ನಡ್ರಿ, ಬಡ ಬಡ ಹೋಗ ನೋಡ್ರಿ. ನಾವು ಕಚೋರಿ ತಗೊಂಡ್ ಬಂದೀವಿ ನೋಡ್ರಿ. 3 ಪ್ಲೇಟ್ ಕಚೋರಿ ವಿತ್ ಅಂದ್ರ ಕರಿ ತಗೊಂಡ್ ಬಂದೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತಿ ನಮ್ಮ. ಅಲ್ಲಿ ನೋಡ್ರಿ ಅವ್ನ ಫೋನ್ಯಾಗ ಭಾರಿ ಇರ್ತದ ನೋಡ್ರಿ ಕ್ಲಿಯರಿಟಿ ತಮ್ಮನ ಫೋನ್ಯಾಗ, ಬಟ್ ನಮ್ಮ ಫೋನ್ಯಾಗೆ ಇರಲ್ಲ ನೋಡ್ರಿ. ಈ ಸಾಬೂನ್ ಕಾಲಾಗೆ ಹೋದಂಗ ಆಗ್ಯಾದ ನೋಡ್ರಿ. ನಮ್ಮ ಮಿಕ್ಕಣ್ಣ ಕಚೋರಿ ತಿನ್ನೋ ಸ್ಟೈಲ್ ನೋಡಿ. ಮಿಕ್ಕು ಹಿಂಗೆ ಹಿಡಿದು ಹಿಂಗೆ ತಿನ್ನು, ಹಿಂಗೆ ಹಿಡಿದು ಹಿಂಗೆ ತಿನ್ನು. ಐಸಾ ಖಾಲಿ. ಹಾ ಗುಡ್, ವೆರಿ ಗುಡ್, ವೆರಿ ಗುಡ್. कैसा है? ಹೆಂಗದ? ಸೂಪರ? ಚಂದದ ತಿನ್ನು. ಹಾಂಜಿ ಸರ್, ಇದ್ರ ಮುಡಿ ಜಾಯ್. ಹೆಂಗದ ಟೇಸ್ಟ್? ಹೆಂಗದ? ಆ ಏ ಪವನ್, ತಿನ್ನು ತಿನ್ನು. ನೋಡ್ರಿ, ಈಗ ನಮ್ದು ಊಟ ಅದು ಎಲ್ಲ ಆಗ್ಬಿಟ್ಟದ. ಫುಲ್ ಅಸ್ತ ವ್ಯಸ್ತ ಅದ. ಟ್ರೈನ್ ಅಂದ್ರೆ ಏನ್ ಪೂರಾ ಜನರಲ್ ಕಿಂತ ಅತ್ತ ಆಗ್ಬಿಟ್ಟದ ನೋಡ್ರಿ. ಸ್ಲೀಪರ್ ಹಂಗ ಆಗ್ಬಿಟ್ಟದ. ತತ್ಕಾಲ್ದಾಗ ಟಿಕೆಟ್ ಸಿಕ್ಕಿಲ್ಲಿದ್ರ ಹಂಗ ಹಿಂಗ ಮಾಡಿ ಹೊಂಟೀವ್ರಿ. ಇದ್ದಿದ್ದಾಗ ಮ್ಯಾನೇಜ್ ಮಾಡ್ಬೇಕಂತಾರ ನೋಡ್ರಿ. ಹಂಗ ಈಗ ಮಿಕ್ಕೊಂಡು ಮನ್ಕೊಂಡನ, ನಾನು ಚಿಕ್ಕು ಇಲ್ಲಿ ಕುಂತೀವಿ. ಇದು ನಮ್ದಲ್ಲ ಅಲ್ಲ, ಐತಿ. ಇದು ನಮ್ದಲ್ಲ, ಆ ಅಣ್ಣಂದ ಐತಿ ತಗೊಂಡು. ಅವಂದದ ರೀ. ಅವನಿಗೆ ಹೇಳ್ರಿ. भैया, ये लो पानी का बोतल, आपका पानी का बोतल. ಪವನ ತಳ ಕುಂತಾನ, ಅಲ್ಲಿ ಇನ್ನೊಬ್ಬ ಅಪ್ಪಿ ಬಂದ್ ಕುಂತಾನ. ಈಗ ಅವ್ನಿಗೆ ಎಬ್ಬಸ್. ಈಗ ಚಿಕ್ಕು ಪವನ್ ಮಕ್ಕೋತಾರ, ಇಲ್ಲಿ ನಾನು ಮತ್ತಂದ್ರ ಮಿಕ್ಕು ಮಕ್ಕೋತೀವ್ರಿ ಮ್ಯಾಗ. ನಿಮ್ಮ ಟ್ರೈನಿನ ಹಾಲತ್ ಹೆಂಗದ ತೋರಿಸ್ತೀನಿ.
ಟೈಮ್ ಪಾಸ್ ಮಾಡ್ಲತ್ತೀನಿ.
ಅವು ಜನರಲ್ ಇರ್ತದ ನೋಡ್ರಿ, ಜನರಲ್ದಾಗ ಹೋದಂಗ ಆಗ್ಲಕತ್ತದ್ರಿ. ಯಾಕಲ್ ನೋಡ್ರಿ, ಅಷ್ಟು ಜನ ಅರ ನೋಡ್ರಿ. ಈ ಕಡೆ ನೋಡ್ರಿ ಈಗ. ಇನ್ನ ಆ ಕಡೆಯಿಂದ ಬೇಕು, ಈ ಕಡೆಯಿಂದ ಬ್ಯಾಡ ಆಗ್ಯದ್ರಿ ಈಗ. ಈಗ ಇಂಥರ್ದಾಗ ನಾವು ಹೋಗ್ಲಕತ್ತೀವಿ ನೋಡ್ರಿ ಈಗ. ಪವನ ಮತ್ತ ಅಲ್ಲಿ ಒಬ್ಬ ಬೇರೆ ಅಪ್ಪಿ ಯಾರೋ ಕುಂತಾರ.
ನಮಗ್ರೆ ಚಂದದ, ಇವ್ರಿಗೆ ಯಾರಿಗೂ ಇಲ್ಲ.
ಹ್ಞೂ, ನೋಡ್ರಿ ಈಗ. ಅದಕ್ಕೆ ಅಂತಾರ ನೋಡ್ರಿ, ಮನುಷ್ಯ ಯಾವಾಗ್ಲೂ ನೋಡ್ರಿ ಇದ್ದಿದ್ದಾಗ ಅಡ್ಜಸ್ಟ್ ಮಾಡ್ಬೇಕಂತಾರ ನೋಡ್ರಿ, ಇದಕ್ಕೆ ಅಂತಾರ. ಇನ್ನ ನಮ್ಗೆ ಇನ್ನ ಕುಂದ್ರಲಕ್ ನಿಂದ್ರಲಕ್ ಸೀಟೇ ಸಿಕ್ಕದ, ಹೌದಿಲ್ಲ? ನಮಗೆ ಸೀಟೇ ಸಿಗ ಸುಮ್ ಕುಂದ್ರಲಕ್ಕ ಮಕ್ಕೋಕ ಪಾಪ ಅವ್ರಿಗೆ ಸಿಕ್ಕಿಲ್ಲ.
ಸೀಟ ಇಲ್ಲ, ತಳಗ ಮಕ್ಕೊಲತ್ತ. ಚಂದ ಅನ್ಸಲ್ಲ.
ಈಗ ಏನ್ ಮಾಡೋಕ್, ಬಂದಿದ್ದಕ್ ಬಾ ಅನ್ಬೇಕು, ಹೋಗಿದ್ದಕ್ ಹೋಗ್ ಅನ್ಬೇಕು. ಆಯ್ತು, ಈಗ ನಾವ್ ಬಿ ಮನ್ಕೊಲಕತ್ತೀವಿ ನೋಡ್ರಿ ಈಗ ಮಸ್ತ್ ಅನ್ನತ್ತ ಇಲ್ಪ. ಚಲೋ, ಈಗ ನಾವ್ ಬಿ ಮಕ್ಕೊಂಬಿಡ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅನ್ಕೋತ ಈಗ ಮಕ್ಕೊಮ್ಮಿ. ಮತ್ತು ನಾ ನಿಮಗೀಗ ಆಮ್ಯಾಗ ಸಿಗ್ತೀವಿ. ನೆಕ್ಸ್ಟ್ ವ್ಲಾಗ್ ಅಲ್ಲ, ಆಮ್ಯಾಗ ಸಿಗ್ತೀವಿ. ಇಲ್ಲಿ ನಾನು ಮಿಕ್ಕು ಮಕ್ಕೊಂಡಿ, ತಳಗಂದರ ಪನ ಮತ್ತಂದ್ರ ಚಿಕ್ಕೊಂಡಾರ ನೋಡ್ರಿ. ಇಲ್ಲಿ ಹಳೆಯ ಮಾವ ಮಕ್ಕೊಂಡಾರ. ಟ್ರೈನ್ ಅಂತೂ ಫುಲ್ ರಶ್ ಅಂದ್ರ ರಶ್ ಆಗ್ಯದ ನೋಡ್ರಿ. ಎಲ್ಲರೂ ಕುತ್ಕೋಬಿಟ್ಟು ಈ ಕಡೆ ಮಿಕ್ಕಣ ಮಕ್ಕೊಂಡಾನ, ಇಲ್ಲಿ ನಾ ಮಕ್ಕೊಂಡೀನಿ. ಆಯ್ತು, ಇನ್ನೇನು ಇಳಿತೀವಿ, ಇನ್ನ ಬೆಳಗ್ಗೆ ಆಗ್ಬೇಕಾಯ್ತು. ಅವ್ರವ್ರ ಮನೆ ಅವ್ರವ್ರ ರೈಟ್ ಹೋಗ್ಬೇಕು. ಟ್ರೈನ್ ಮಾತ್ರ ಫುಲ್ ಅಂದ್ರೆ ಫುಲ್ ಪ್ಯಾಕ್ ಆಗ್ಯದ ನೋಡಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbಕ್ಕ ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿನ ಎಂಡ್ ಮಾಡ್ಲಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಕ್ ಬಾಳಮ್ಮಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.